ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ. ನಂಬಿದ ವಿಭೀಷಣಗೆ ರಾಮನಾದ, ನಂಬಿದ ವಿಭೀಷಣಗೆ ರಾಮನಾದ, ನಂಬದಿದ್ದ ರಾವಣಗೆ ಯಮನಾದ, ನಂಬದಿದ್ದ ರಾವಣಗೆ ಯಮನಾದ. ಯಮನೆಲ್ಲಿ ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ. ನಂಬಿದ ಅರ್ಜುನನಿಗೆ ಬಂಟನಾದ, ನಂಬಿದ ಅರ್ಜುನನಿಗೆ ಬಂಟನಾದ, ನಂಬದಿದ್ದ ಕೌರನಿಗೆ ಕಂಟಕನಾದ, ನಂಬದಿದ್ದ ಕೌರನಿಗೆ ಕಂಟಕನಾದ. ಯಮನೆಲ್ಲಿ ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ. ನಂಬಿದ ಉಗ್ರಸೇನನಿಗೆ ಮಿತ್ರನಾದ, ನಂಬಿದ ಉಗ್ರಸೇನನಿಗೆ ಮಿತ್ರನಾದ, ನಂಬದಿದ್ದ ಕಂಸನಿಗೆ ಶತ್ರುವಾದ, ನಂಬದಿದ್ದ ಕಂಸನಿಗೆ ಶತ್ರುವಾದ. ಯಮನೆಲ್ಲಿ ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ. ನಂಬಿದ ಪ್ರಹ್ಲಾದನಿಗೆ ಹರಿಯಾದ, ನಂಬಿದ ಪ್ರಹ್ಲಾದನಿಗೆ ಹರಿಯಾದ, ನಂಬದಿದ್ದ ಹಿರಣ್ಯಕಗೆ ಅರಿಯಾದ, ನಂಬದಿದ್ದ ಹಿರಣ್ಯಕಗೆ ಅರಿಯಾದ. ಯಮನೆಲ್ಲಿ ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ. ನಂಬಿದವರ ಸಲಹುವ ನಮ್ಮ ದೊರೆಯೋ, ನಂಬಿದವರ ಸಲಹುವ ನಮ್ಮ ದೊರೆಯೋ, ಅಂಬುಜಾಕ್ಷ ಪುರಂದರ ವಿಠಲರಾಯ, ಅಂಬುಜಾಕ್ಷ ಪುರಂದರ ವಿಠಲರಾಯ. ಯಮನೆಲ್ಲಿ ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ.
ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೇ ಶ್ರೀರಾಮನು ಸಂದೇಹ ಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ.